ಬಹಳ ಕಾಲದ ಹಿಂದೆ ಸ್ವರ್ಗ ಎಂಬ ಸುಂದರವಾದ ಮತ್ತು ಸಂತೋಷದ ರಾಜ್ಯವಿತ್ತು. ಆ ರಾಜ್ಯದ ರಾಜನು ವಿಕ್ರಮ ಎಂಬುವರು. ಅವರು ಬುದ್ಧಿವಂತರೂ ದಯಾಳುಗಳೂ ಆಗಿದ್ದರು. ಪ್ರಜೆಗಳು ಅವರನ್ನು ತುಂಬಾ ಪ್ರೀತಿಸುತ್ತಿದ್ದರು. ಎಲ್ಲೆಲ್ಲೂ ಸಂತೋಷ, ನಗು ಮತ್ತು ಶಾಂತಿಯುತ ವಾತಾವರಣವಿತ್ತು. ಒಂದು ದಿನ ಆ ರಾಜ್ಯದ ಬಗ್ಗೆ ಕೇಳಿದ ಒಬ್ಬ ಸನ್ಯಾಸಿ ರಾಜನ ಮತ್ತು ಪ್ರಜೆಗಳ ಬುದ್ಧಿಮತ್ತೆ ಪರೀಕ್ಷೆ ಮಾಡಬೇಕೆಂದು ತೀರ್ಮಾನಿಸಿದರು. ಅವನು ರಾಜನ ಅರಮನೆಗೆ ಬಂದು ರಾಜನಿಗೆ ಕೇಳಿದನು, ನಿಮ್ಮ ರಾಜ್ಯದ ಜನರು ಬುದ್ಧಿವಂತರು ಎನ್ನುತ್ತಾರೆ. ಅದನ್ನು ನಾನು ಪರೀಕ್ಷೆ ಮಾಡಬೇಕು. ನನ್ನ ಬಳಿ ಒಂದು ಒಗಟು ಇದೆ. ಯಾರಾದರೂ ಇದರ ಉತ್ತರ ಹೇಳಿದರೆ ನಾನು ನನ್ನ ತಪಸ್ವಿ ಜೀವನ ತೊರೆದು ನಿಮ್ಮ ಸೇವಕನಾಗುತ್ತೇನೆ. ಆದರೆ ಯಾರೂ ಉತ್ತರ ಹೇಳಲಿಲ್ಲ ಎಂದಾದರೆ ರಾಜ ವಿಕ್ರಮನೇ, ನೀವು ನಿಮ್ಮ ರಾಜ್ಯವನ್ನು ನನಗೆ ನೀಡಬೇಕು ಮತ್ತು ನನ್ನ ಸೇವಕನಾಗಬೇಕು. ಅರಮನೆಯಲ್ಲಿ ಎಲ್ಲರೂ ಅಚ್ಚರಿಗೊಂಡರು. ಇದು ದೊಡ್ಡ ಸವಾಲು. ಆದರೆ ರಾಜ ವಿಕ್ರಮನಿಗೆ ತಮ್ಮ ಪ್ರಜೆಗಳ ಮೇಲಾದ ನಂಬಿಕೆ ಬಹಳವಾಗಿತ್ತು. ನಾನು ಈ ಸವಾಲು ಸ್ವೀಕರಿಸುತ್ತೇನೆ. ಒಗಟು ಹೇಳುವ ದಿನವಾಯಿತು. ಅರಮನೆ ಜ್ಞಾನಿಗಳಿಂದ ತುಂಬಿತ್ತು. ಸನ್ಯಾಸಿ ಬಂದು ದೊಡ್ಡ ಧ್ವನಿಯಲ್ಲಿ ಹೇಳಿದರು, ನಾನು ಜೀವಂತವಿಲ್ಲ, ಆದರೆ ನಾನು ಬೆಳೆಯುತ್ತೇನೆ. ನನಗೆ ಉಸಿರಾಟವಿಲ್ಲ, ಆದರೆ ನನಗೆ ಗಾಳಿ ಬೇಕು. ನನಗೆ ಬಾಯಿ ಇಲ್ಲ, ಆದರೆ ನೀರು ನನ್ನ ನಾಶ ಮಾಡಬಹುದು. ನಾನು ಯಾರು? ಎಲ್ಲರೂ ಯೋಚಿಸುತ್ತಿದ್ದರು. ರಾಜನಿಗೆ ಅತ್ಯಂತ ಜ್ಞಾನಿಗಳು ಉತ್ತರ ನೀಡಲು ಸಾಧ್ಯವಾಗಲಿಲ್ಲ. ರಾಜನು ಸನ್ಯಾಸಿಗೆ ಇನ್ನೂ ಎರಡು ದಿನ ಸಮಯ ಕೇಳಿದನು. ಸನ್ಯಾಸಿ ಒಪ್ಪಿದನು. ಆ ಎರಡು ದಿನಗಳ ಬಳಿಕವೂ ಯಾರಿಗೂ ಉತ್ತರ ಸಿಕ್ಕಿಲ್ಲ. ರಾಜನು ಕೊನೆಯ ಅವಕಾಶವನ್ನು ಕೇಳಿದನು. ಸನ್ಯಾಸಿ, ಸರಿ, ಆದರೆ ಇದು ಕೊನೆಯ ಪ್ರಯತ್ನ ಎಂದು ಹೇಳಿದನು. ಆಮೇಲೆ ರಾಜನು ಪ್ರಜೆಗೆ, ಯಾರು ಈ ಒಗಟು ಸರಿಯಾದ ಉತ್ತರ ಕೊಡುತ್ತಾರೋ ಅವರಿಗೆ ನನ್ನ ಅರ್ಧ ರಾಜ್ಯ ಬಹುಮಾನವಾಗಿ ನೀಡುತ್ತೀನಿ ಎಂದು ಘೋಷಿಸಿದನು. ಆ ರಾಜ್ಯದ ದೂರದ ಹಳ್ಳಿಯಲ್ಲಿ ಕಿಯಾಂಶ್ ಎಂಬ ಹೆಸರಿನ ಪುಟ್ಟ ಬ್ರಾಹ್ಮಣ ಬಾಲಕನು ಇದ್ದನು. ಅವನು ಕೇವಲ ಐದು ವರ್ಷ ವಯಸ್ಸಿನವನಾಗಿದ್ದರೂ ತುಂಬಾ ಚಾತುರ್ಯವಂತನೂ ಕುತೂಹಲವಂತನೂ ಆಗಿದ್ದನು. ಒಗಟು ಬಗ್ಗೆ ತಿಳಿದಾಗ ಸ್ವಲ್ಪ ಯೋಚಿಸಿ ನಕ್ಕನು. ಒಗಟು ದಿನ ಅರಮನೆಯಲ್ಲಿ ಎಲ್ಲರೂ ಮೌನವಾಗಿದ್ದರು. ಏಕೆಂದರೆ ಯಾರಿಗೂ ಉತ್ತರ ತಿಳಿದಿರಲಿಲ್ಲ. ಅಷ್ಟರಲ್ಲಿ ಪುಟ್ಟ ಕಿಯಾಂಶ್ ಒಳಬಂದು, ನಾನು ಈ ಒಗಟಿಗೆ ಉತ್ತರ ಕೊಡಬಲ್ಲೆ ಎಂದು ಹೇಳಿದನು. ಸನ್ಯಾಸಿ ನಗುನಗುತ್ತಾ, ರಾಜನ ಜ್ಞಾನಿಗಳು ಉತ್ತರ ಕೊಡಲಿಲ್ಲ, ನೀನೇನಾದರೂ ಹೇಳಬಲ್ಲೆ ಎಂದು ಹೇಳಿದನು. ಕಿಯಾಂಶ್ ನಗುತ್ತಾ, ಇದು ಬಹಳ ಸರಳ ಒಗಟು ಎಂದನು. ಸನ್ಯಾಸಿ ಮತ್ತೆ ಪ್ರಶ್ನೆ ಕೇಳಿದರು. ನಾನು ಜೀವಂತವಿಲ್ಲ, ಆದರೆ ನಾನು ಬೆಳೆಯುತ್ತೇನೆ. ನನಗೆ ಉಸಿರಾಟವಿಲ್ಲ, ಆದರೆ ಗಾಳಿ ಬೇಕು. ಬಾಯಿ ಇಲ್ಲ, ಆದರೆ ನೀರು ನನ್ನ ನಾಶ ಮಾಡಬಹುದು. ನಾನು ಯಾರು? ಕಿಯಾಂಶ್ ಆತ್ಮವಿಶ್ವಾಸದಿಂದ ಉತ್ತರ ನೀಡಿದನು. ಇದು ಬೆಂಕಿ.
ಬೆಂಕಿ ಜೀವಂತವಲ್ಲ, ಆದರೆ ಅದು ಬೆಳೆದು ಹಬ್ಬುತ್ತದೆ. ಅದಕ್ಕೆ ಉಸಿರಿಲ್ಲ, ಆದರೆ ಗಾಳಿಯಿಲ್ಲದೆ ಬಾಳಲಾರದು. ಬಾಯಿ ಇಲ್ಲ, ಆದರೆ ನೀರಿನಿಂದ ನಾಶವಾಗುತ್ತದೆ. ಅರಮನೆಯಲ್ಲಿ ಎಲ್ಲರೂ ಆಶ್ಚರ್ಯಚಕಿತರಾದರು. ನಂತರ ಸಹಜವಾಗಿ ಚಪ್ಪಾಳೆ ಹೊಡೆದು ಶ್ಲಾಘಿಸಿದರು. ಸನ್ಯಾಸಿ ನಗು ಮಾಡಿ ಹೇಳಿದರು, ಸರಿ ಉತ್ತರ. ನೀನು ನಿಜವಾದ ಬುದ್ಧಿವಂತ. ರಾಜ ವಿಕ್ರಮ ನಿಂತು ಹೇಳಿದರು, ಕಿಯಾಂಶ್, ನಾನಂತೆಯೇ ಹೇಳಿದ್ದಂತೆ ಅರ್ಧ ರಾಜ್ಯ ನಿನ್ನದು. ಆದರೆ ಕಿಯಾಂಶ್ ತಲೆಬಾಗಿ, ಮಹಾರಾಜ, ನನಗೆ ಚಿನ್ನ ಅಥವಾ ಭೂಮಿ ಬೇಡ. ನನಗೆ ಬುದ್ಧಿ ಮತ್ತು ವಿದ್ಯೆಯ ಪ್ರೀತಿ ಮಾತ್ರ ಸಾಕು. ಅದುವೇ ನಿಜವಾದ ಸಿರಿವಂತರ ಹತ್ತಿರ ಇರುವ ಧನವಲ್ಲವೇ? ರಾಜನು ನಗೆಬಿಟ್ಟು ಮೆಚ್ಚಿದರು. ಸಂತನು ಶಿರೋನಮನ ಮಾಡಿದರು. ಮತ್ತು ಆ ದಿನದಿಂದ ಕಿಯಾಂಶ್ ಎಂಬ ಪುಟ್ಟ ಬುದ್ಧಿವಂತನ ಕತೆ ಮೇಯುಡಿದಂತೆ ರಾಜ್ಯದಾದ್ಯಂತ ಪ್ರಸಿದ್ಧವಾಯಿತು.